ನೆಚ್ಚಿನ ಶುಭೋದಯ ಓದುಗರೆ ಮತ್ತು ಕೇಳುಗರೆ, ನಾನು ಎಸ್ ಪಿ ನಾಯ್ಕ್. ಎಂದಿನಂತೆ ಇವತ್ತು ಸಹ ಹೊಸ ಶುಭೋದಯ ಬರೆದಿದ್ದೇನೆ. ಇವತ್ತು ಅಂದರೆ ದಿನಾಂಕ ಮೂರು ಜುಲೈ ಎರಡ್ ಸಾವಿರದ ಇಪ್ಪತ್ನಾಲ್ಕು ಬುಧವಾರ. ಇವತ್ತಿನ ಶುಭೋದಯ ಈ ರೀತಿ ಇದೆ. ಸಮಾಜದಲ್ಲಿ ಅಥವಾ ನಮ್ಮ ನೆರೆಹೊರೆಯವರಲ್ಲಿ ಅಥವಾ ನಮ್ಮ ಬಂಧು ಮಿತ್ರರಲ್ಲಿ ಕೆಲವರ ತಪ್ಪು ಕಲ್ಪನೆ ಮತ್ತು ಅಭಿಪ್ರಾಯ ಹೇಗಪ್ಪ ಇರುತ್ತದೆ ಅಂದರೆ, ಸುಖ ಸಂತೋಷ ನೆಮ್ಮದಿಯಿಂದ ಇರಬೇಕಾದರೆ ನಾವು ಶ್ರೀಮಂತರಾಗುವವರೆಗೂ ಕಾಯಬೇಕು ಎನ್ನುವುದು. ಇದಕ್ಕೆ ನನ್ನ ಅನುಭವ ಹೇಳುತ್ತೆ, ಇದು ಅವರ ಮೂರ್ಖತನವೇ ಸರಿ. ಅಂದರೆ ಅವರು ತಪ್ಪು ಕಲ್ಪನೆಯಲ್ಲಿದ್ದಾರೆ. ಇದನ್ನು ನಾನು ನಿಖರವಾಗಿ ಮತ್ತು ಒಂದು ಉದಾಹರಣೆಯಾಗಿ ಹೇಳ್ತೇನೆ. ಆ ಉದಾಹರಣೆ ಏನಪ್ಪಾ ಅಂದರೆ, ಉಚಿತವಾಗಿ ಬರುವ ನಿದ್ದೆಗೆ ನೆಲ ಆದರೇನು, ಚಾಪೆ ಆದರೇನು, ಮಲಗಿ ನಿದ್ರಿಸಬೇಕೇ ಹೊರತು ಮಂಚ ತಂದ ಮೇಲೆ ಮಲಗುತ್ತೇನೆ ಎನ್ನುವವರು ಈ ವರ್ಗದ ಜನರು. ನಾಳೆ ಮಂಚ ತಂದು ಮಲಗುವ ಬದಲು ಇವತ್ತು ನೆಮ್ಮದಿಯಿಂದ ಬರುವ ನಿದ್ದೆಯನ್ನು ನಾವು ಇವತ್ತಿನ ಪರಿಸ್ಥಿತಿಗೆ ಅನುಗುಣವಾಗಿ ನಿದ್ದೆ ಮಾಡಿದರೆ ನಾಳೆ ದುಡಿದು ಶ್ರೀಮಂತರಾಗಬಹುದು ಅಥವಾ ದುಡಿಮೆ ಮಾಡಿ ಮಂಚ ತಂದ ಮೇಲೆ ಮಂಚದ ಮೇಲಾದರೂ ಮಲಗಬಹುದು. ಅದರಲ್ಲಿ ಏನೂ ಅಭ್ಯಂತರವಿಲ್ಲ. ನಾಳೆಯ ಅಪೇಕ್ಷೆಗಾಗಿ ಇಂದಿನ ಸುಖ ಸಂತೋಷ ನೆಮ್ಮದಿ ಮತ್ತು ಕುಟುಂಬದವರ ಖುಷಿಯನ್ನು ನೀವು ಕಳ್ಕೋಬೇಡಿ. ಅಪೇಕ್ಷೆ ಇದ್ದಷ್ಟು ಇರಲಿ, ಅದಕ್ಕಾಗಿ ದುಡಿಮೆ ಮಾಡಿ ಇವತ್ತಿನ ಸುಖ ಸಂತೋಷವನ್ನು ನೀವು ಅನುಭವಿಸಿ ಅನ್ನೋದು ನನ್ನ ಅನುಭವದ ಮಾತು. ಏನಂತೀರ? ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ಸ್ ಬಾಕ್ಸಲ್ಲಿ ಹಂಚ್ಕೊಳ್ಳಿ. ಧನ್ಯವಾದಗಳು.